ಇನ್ನು ನಾಳೆಯಿಂದ ಬೆಳಗಾವಿಯಲ್ಲಿ ವಿಧಾನಮಂಡಲ ಅಧಿವೇಶನ ಆರಂಭವಾಗ್ತಾ ಇದೆ. ಸರ್ಕಾರದ ವಿರುದ್ಧ ಸಮರ ಸಾರಬೇಕು ಅಂತ ಹೇಳಿ ರಾಜ್ಯ BJP ಪಡೆ ಈಗಾಗಲೇ ಸಜ್ಜಾಗಿದೆ. ಆದರೆ ತಮ್ಮಲ್ಲೇ ಇರುವಂತಹ ಒಡಕನ್ನ ಸರಿ ಮಾಡಿಕೊಂಡು BJP ಹೇಗೆ ಸರ್ಕಾರದ ವಿರುದ್ಧ ಹರಿಹಾಯುತ್ತೆ ಅನ್ನುವಂಥದ್ದು ಇಲ್ಲಿರುವಂತಹ ಪ್ರಶ್ನೆ. ಸಾಲು ಸಾಲು ವಿಚಾರಗಳಿವೆ. Congress ವಿರುದ್ಧ ಹರಿಹಾಯಬೇಕು ಅಂತ ಹೇಳಿದ್ರೆ BJP ಗೆ ಸಾಕಷ್ಟು ಅಸ್ತ್ರಗಳಿವೆ. ಈಗ ಈ ಸದನ ಸಮರದಲ್ಲಿ BJP ಯ ಬಳಿ ಹಾಗಾದ್ರೆ ಯಾವ ಅಸ್ತ್ರಗಳಿವೆ, ಯಾವುದನ್ನ ಮುಂದೆ ಇಟ್ಕೊಂಡು ಹೋರಾಟವನ್ನ ಮಾಡಬಹುದು ಅಥವಾ ಸರ್ಕಾರದ ವಿರುದ್ಧ ಕ್ರಮಕ್ಕೆ, ಸರ್ಕಾರದ ವಿರುದ್ಧ ಒಂದು ಹೋರಾಟಕ್ಕೆ ಸಜ್ಜಾಗಬಹುದು? ಸೊ ಇದು BJP ಯ ಮುಂದೆ ಇರುವಂತಹ ಪ್ರಶ್ನೆ. ಅಫ್ಕೋರ್ಸ್ ಸಾಕಷ್ಟು ವಿಚಾರಗಳಿವೆ. ವಕ್ಫ್ ವಿಚಾರ ಆಗಿರ್ಬೋದು, ಮುಡಾ ವಿಚಾರ ಆಗಿರ್ಬೋದು, ವಾಲ್ಮೀಕಿ ಹಗರಣದ ವಿಚಾರ ಆಗಿರ್ಬೋದು, ಅಥವಾ ಈಗ ಇರುವಂಥ ಪ್ರಸಕ್ತ ಜ್ವಲಂತ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಬಾಣಂತಿಯರ ಸಾವು ವಿಚಾರ. ಇದೆಲ್ಲದನ್ನೂ ಇಟ್ಕೊಂಡು ಸರ್ಕಾರದ ವಿರುದ್ಧ ಹರಿಹಾಯ್ಬೋದು, ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಮಾಡ್ಬೋದು, ಯಾಕೆ ಏನ್ ಮಾಡ್ತಾ ಇದೆ ನಿಮ್ಮ ಸರ್ಕಾರ ಅಂತೇಳಿ. ಬಟ್ BJP ಯಲ್ಲೇ ಒಡೆದ ಮನೆ ಆಗ್ಬಿಟ್ಟಿದೆ ನೋಡಿ. ವಕ್ಫ್ ಆಸ್ತಿ ವಿವಾದ, ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಪ್ರಕರಣ, ಜೊತೆಗೆ ಈ BPL card ಅದರ ಗೊಂದಲ, ಮುಡಾ, ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಹಗರಣ, ಸಾಲು ಸಾಲು ವಿಚಾರಗಳಿವೆ. ಸೊ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರವನ್ನ ಪ್ರಶ್ನೆ ಮಾಡಬಹುದು, ಸರ್ಕಾರವನ್ನ ಟೀಕೆ ಮಾಡಬಹುದು, ಸರ್ಕಾರದ ವಿರುದ್ಧ ಹೋರಾಟ ಮಾಡಬಹುದು. ಇದು ವಿಪಕ್ಷ BJP ಮಾಡ್ಕೊಳ್ತಾ ಇರುವಂತಹ ಪ್ಲಾನ್. ಸದ್ಯಕ್ಕೆ ವಕ್ಫ್ ಹೋರಾಟದಲ್ಲಿ ವ್ಯತ್ಯಾಸ ಆಗದೇ ಇರುವಂತೆ BJP ಪ್ಲಾನ್ ಮಾಡ್ಕೊಳ್ತಾ ಇದೆ. ಇನ್ನು ನಿಲುವಳಿ ರೂಪದಲ್ಲಿ ವಿಷಯವನ್ನ ಪ್ರಸ್ತಾಪಿಸೋಣ ಅಂತ ಹೇಳಿ ಪ್ಲಾನ್ ಆಗಿದೆ. ಅಂದ್ರೆ ಆರ್ ಅಶೋಕ್ ಅವರು ನಿಲುವಳಿಯನ್ನು ಪ್ರಸ್ತಾಪ ಮಾಡೋದು, ನಿಲುವಳಿ ಚರ್ಚೆ ಮುಂದುವರಿಸೋದಕ್ಕೆ BJP ಶಾಸಕ Yatnal ಅವರು ಮುಂದುವರಿಸ್ತಾರೆ ಇಲ್ಲಿ. ಸೊ ಅದಾದ ನಂತರ Yatnal ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೇ ಹೋರಾಟ ಮಾಡಬೇಕಾದಂತಹ ಒಂದು ಅನಿವಾರ್ಯತೆ ಖಂಡಿತವಾಗ್ಲೂ BJP ಗಿದೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಆಗ್ತಾ ಇರುವಂತಹ ಒಂದು ಅಧಿವೇಶನ, ಆ ಭಾಗದಲ್ಲಿ ನಡೀತಾ ಇರುವಂತಹ ಒಂದು ಅಧಿವೇಶನ, Yatnal ಅಂಡ್ ಟೀಮನ್ನ ಹೊರಗಿಟ್ಟು ನಾವೇ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಅನ್ನುವಂಥದ್ದು BJP ಏನಾದರೂ ಮಾಡಿದ್ರೆ ಅದು ಕಷ್ಟ ಸಾಧ್ಯ ಆಗುತ್ತೆ BJP ಗೆ. ಸೊ ಹಾಗಾಗಿ ಸಹಜವಾಗಿ Yatnal ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳೇಬೇಕು. ಬಟ್ ನಿನ್ನೆ ಕೂಡ ಹೈಕಮಾಂಡ್ ಬಂದು ಹೋದ್ರು, ರಾಧಾಮೋಹನ್ ದಾಸ್ ಅವರು ಬಂದು ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಣ ಅನ್ನುವಂಥ ಒಂದು ಪ್ರಯತ್ನ ಮಾಡಿದ್ರು ಕೂಡ ಅದೇನು ಕೂಡ ಸಕ್ಸಸ್ ಆಗಿರೋ ರೀತಿಯಲ್ಲಿ ಕಂಡು ಬಂದಿಲ್ಲ. ಯಾಕಂದ್ರೆ ಬಣ ಬಡಿದಾಟದ ಕಿಚ್ಚು ಇನ್ನೂ ಕೂಡ ಆರಿಲ್ಲ BJP ಯಲ್ಲಿ.